ದಯಮಾಡಿ ಒಂದು ಅವಕಾಶ ಸರ್, ಒಂದು ಅವಕಾಶ
ಪ್ಲೀಸ್ ಪ್ಲೀಸ್. ಆಯ್ತು ಆಯ್ತು ಆಯ್ತು.
ಕೇಳಿಸ್ಕೊಳ್ಳಿ, ಚುಚ್ಚೋಕ್ ಬಂದವರೇ. ಮಸಿ ಬಡೀರಿ.
ಪ್ರಥಮ್ಗೆ ಈ ರೀತಿಯಾಗಿ ಮಸಿ ಬಳಿಯಲಾಗಿದೆ. ಆದರೆ ಇದು ಎಲ್ಲಿ ಅಂತ ಅಂದರೆ ದೊಡ್ಡಬಳ್ಳಾಪುರ ಪೊಲೀಸ್ ಸ್ಟೇಷನಲ್ಲೇ ಇದನ್ನು ಮುಂದ್ಗಡೆನೆ ನೀವು ನೋಡ್ಬೋದು. ಆ್ಯಕ್ಚುಲಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆನೆ ಪ್ರಥಮ್ಗೆ ಮಸಿಯನ್ನು ಬಳಿಯುವಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ಪೊಲೀಸ್ನವರು ನೀವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದೀರಿ ತಪ್ಪು ಅಂತ ಹೇಳಿದ್ರೆ, ಅಲ್ಲಿ ಬಂದಿದ್ದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದವರು ನಾವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಲ್ಲ ಸರ್, ಇಲ್ಲಿ ಹಲವಾರು ವೀಡಿಯೋಗಳಿದೆ, ಸುಮಾರು ಜನ ವೀಡಿಯೋ ಮಾಡಿದ್ದಾರೆ, ತೆಗೆಸಿ ನೋಡಿ, ನಾವು ಕಪ್ಪು ಮಸಿಯನ್ನು ಬಳಿಯೋಕೆ ಬಂದ್ವಿ. ಯಾಕೆ ಅಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇವರು ಅವಮಾನ ಮಾಡಿದ್ದಾರೆ, ಅವಮಾನ ಮಾಡುವಂತೆ ಮಾತಾಡಿದ್ದಾನೆ ಪ್ರಥಮು, ಪ್ರಥಮ್ಗೆ ನಾವು ಮಸಿಯನ್ನು ಬಳಿಬೇಕು, ಹಾಗೆ ಕ್ಷಮೆಯನ್ನು ಕೇಳಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ರೀತಿ ಮಾತಾಡಿದ್ರಿಂದ ನಮಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕ್ಷಮೆ ಕೇಳಲೇಬೇಕು ಪ್ರಥಮು ಅಂದಾಗ ಆ್ಯಕ್ಚುಲಿ ಪ್ರಥಮು ಅಲ್ಲಿಂದ ಹೊರಟೋಗ್ತಾನೆ. ಆದರೆ ಇದನ್ನು ಕೆಲವೊಂದು ಟಿ ವಿ ಮಾಧ್ಯಮಗಳು ಆ್ಯಕ್ಚುಲಿ ಪವರ್ ಟಿ ವಿಯವರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತಂದರೆ, darshan ಅಭಿಮಾನಿಗಳು ಅಂದರೆ darshan ಅಭಿಮಾನಿಗಳೇ darshan ಅವರಿಗೆ ನಿಂದಿಸಿದ್ರಿಂದ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಬಳೀತಾ ಇದ್ದಾರೆ ಅನ್ನುವಂಥ ಒಂದು ವಿಡಿಯೋನು ಕೂಡ ಮಾಡಿದ್ದಾರೆ. ಆದರೆ ಅಲ್ಲಿ ಬಂದಿದ್ದಂಥವರು ಏನು ಹೇಳ್ತಾ ಇದ್ದಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡಿದ್ರಿಂದ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಅವರ ಒಂದು ಜಾತಿಯವರು, ಹಾಗಾಗಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿರೋದ್ರಿಂದ ಕ್ಷಮೆ ಕೇಳಿಸ್ಬೇಕು, ಅದಷ್ಟೇ ನಮ್ಮ ಮೂಲ ಉದ್ದೇಶ ಎನ್ನುವಂತೆ ಅಲ್ಲಿ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಯಾವ ರೀತಿ ಬೇಕಾದ್ರೂ ನ್ಯೂಸ್ ಮಾಡಿಬಿಡ್ತಾರೆ ಇಲ್ಲಿ ಇರ್ತಕ್ಕಂಥವ್ರು. ಆದರೆ ಇಲ್ಲಿ ನಿಜವಾಗ್ಲೂ ಪ್ರಥಮ್ ಅವರು ಇವ್ರ ಬಗ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು ಒಂದು ಕಡೆ ತಪ್ಪಾಗುತ್ತೆ. ಇನ್ನೊಂದು ಇಂಥ ಪವರ್ ಟಿ ವಿಯವರು ಇನ್ನೊಂದು ಕಡೆ darshan ಅಭಿಮಾನಿಗಳೇನೇ ಅವರು ಅಂತ ಆಪಾದನೆ ಮಾಡೋದು ಕೂಡ ತಪ್ಪಾಗುತ್ತೆ. ಯಾಕೆಂದರೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳು ಅಂತ ಆವಾಗಲೇ ಹೇಳ್ಕೊಂಡಿದ್ದಾರೆ. ಇದು ಕೂಡ ಒಂದು ಕಡೆ ತಪ್ಪಾಗಿ ನಿಲ್ಲುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಪ್ರಥಮು ತನಗಾದ ಅನ್ಯಾಯವನ್ನು ಆ್ಯಕ್ಚುಲಿ ಖಂಡಿಸೋದು ತಪ್ಪಲ್ಲ, ಆಯಿತಾ? ಏನು ಕೆಟ್ಟ ಮೆಸೇಜ್ ಬಂದು ಬರುತ್ತೆ ಅನ್ನೋದಾಗಿರ್ಬೋದು, ಅಥವಾ ಡ್ರ್ಯಾಗರ್ ತೋರಿಸಿದ್ರು, ಅದೆಲ್ಲವೂ ಕೂಡ ಕಂಪ್ಲೇಂಟ್ ಕೊಟ್ಟರು, ಎಲ್ಲವೂ ಆಯಿತು. ಯಾಕೆ ಸಣ್ಣತನದಲ್ಲಿ ಏನೇನೋ ಮಾತಾಡೋದು, ಆಮೇಲೆ darshan ಅವರಿಗೆ ನಿಂದಿನ ನಿಂದನೆ ಮಾಡೋದು, ವಿಗ್ಗು ವಿಗ್ಗು ವಿಗ್ ಹಾಕೊಳ್ತಾರೆ, ಅವ್ರ ಹತ್ರ ಏನು ಕಿತ್ಕೊಳ್ಳಿ, ಈ ರೀತಿ ಎಲ್ಲ ನಿಂದನೆ ಮಾಡೋದು, ಅಂಬೇಡ್ಕರ್ ಅವರಿಗೆ ನಿಂದನೆ ಮಾಡೋದು, ಇದೆಲ್ಲವೂ ತಪ್ಪು. ಯಾಕೆಂತಂದರೆ ಇದೆಲ್ಲದರ ಒಂದು ಕರ್ಮವನ್ನು ಆ್ಯಕ್ಚುಲಿ ಇವಾಗ ರಿಟರ್ನ್ ಅಂತಾರಲ್ಲ ಹಾಗೆ ಅನುಭವಿಸ್ಬೇಕಾಗತ್ತೆ. ಅದು ಇಲ್ಲಿ ಆಗ್ತಾಯಿದೆ. ಇನ್ನು ಮುಂದಾದ್ರೂ ಪ್ರಥಮ್ ಅವರು ಎಚ್ಚೆತ್ಕೋಬೇಕು ಅನ್ನೋದು ಕರ್ನಾಟಕದವರ ಒಂದು ಆಶಯ.